ರಾವಣಾಸುರ, ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ವಿನಾಶಾಯ ದುಷ್ಟತಂ ಸಂಭವ ಭವಾನಿ ಯುಗೇ ಯುಗೇ. ನಾನ್ಯಾರು? ದುಡ್ಡಿನ ದೊರೆ.
ದುಡ್ಡಿದ್ದವನೇ ದೊರೆ. ಈ ಕಲಿಯುಗದಲ್ಲಿ ದುಡ್ಡಿನ ದುರಹಂಕಾರದಿಂದ ನಡೆದಿದೆ ಇಂದಿನ ಕಲಿಯುಗದ ಕರ್ಮಕಾಂಡ. ದರ್ಪ ಎಂಬ ಹೆಬ್ಬೆರಳ ರೆಕ್ಕೆಯ ಸಹಾಯದಿಂದ ಸ್ವಚ್ಛವಾಗಿ ಹಾರುತ್ತ ಕೌರ್ಯ ಎಂಬ ಕುಕ್ಕಿನಿಂದ ಕುಕ್ಕಿ ಕುಕ್ಕಿ ಬಡಜೀವಿಗಳ ಹಸೆ ಮಾಂಸವನ್ನೇ ಹರಿದು ಹಣದ ಬಣಿಮೆಯನ್ನೇ ಒಟ್ಟಿಕೊಂಡು ಒಟ್ಟಿಗೆ ಹಣ ಎಂಬುವ ಹಕ್ಕಿ ದರ್ಪದಿಂದ ಮೆರೆಯಬೇಕಾದರೆ ಹಣವುಳ್ಳವನಾಗಿರಬೇಕು, ಇಲ್ಲ ರಾಜಕಾರಣಿಯಾಗಿರಬೇಕು, ಇಲ್ಲ ಕಂಡವರ ತಲೆ ಒಡೆದಾಗಲೇ ಈ ಭೂಮಂಡಲದಲ್ಲಿ ಒಡೆಯನಾಗಿ ಮೆರೆಯಲಿಕ್ಕೆ ಸಾಧ್ಯವಾಗುತ್ತದೆ. ಇದೇ ಈ ನಾಡದೊರೆ ನಾಗೇಂದ್ರ ಪ್ರಸಾದನ ನಾಗತಂತ್ರ. ನಾನು ಇಷ್ಟ ದಿಟ್ಟತನದಿಂದ ನಡೆದರೂ ನನ್ನ ದಿಕ್ಕ ಬದಲಾಯಿಸುವ ಗಂಡು ಹುಟ್ಟಿಲ್ಲ ಈ ಭೂಮಂಡಲದಲ್ಲಿ. ಹುಟ್ಟಿ ಬಂದಿದ್ದೆ ಆದರೆ ಈ ನಾಗೇಂದ್ರ ಪ್ರಸಾದ ನೆರವಾಜ್ಞೆಯಲ್ಲಿ ಸುಟ್ಟು ಭಸ್ಮವಾಗುವುದು ಸದಾ ಸಿದ್ಧ.
ಹೋಗಿದ್ರಿ ಅಪ್ಪ ದನ್ಯರ, ನೀವು ಹೇಳಿದಷ್ಟ ತಡ ಹೋಗಿದ್ದೆ. ಆದ್ರೂ ಇತ್ತಿತ್ತಾಗಿ ಊರಾಗಿರೋ ಬಡಪಾಯಿಗಳಿಗೂ ಭಾಳ ಸೊಕ್ಕ ಬಂದ್ಬಿಟ್ಟೈತಿ ನೋಡ್ರಿ ದನ್ಯರ.
ಹೌದು ಶೆಟ್ಟಿ, ಹೊಟ್ಟಿಗೆ ಹಿಟ್ಟಿಲ್ಲದರು ಜುಟ್ಟಿಗೆ ಮಲ್ಲಿಗೆ ಹೂ ಬೇಕೆನ್ನುವ ಬಡ ಭಿಕಾರಿ ನನ್ನ ಮಕ್ಕಳು ಹೆಚ್ಚು ಈ ಕಾಲದಲ್ಲಿ. ಇರಲಿ, ಆ ಧರ್ಮವಂತನ ಮನೆಗೆ ಹೋಗಿದಲ್ಲ, ಕರೆದುಕೊಂಡು ಬಂದಿಯಾ?
ನಮ್ ಸಾವ್ಕಾರ ಧರ್ಮಣ್ಣ ನಿನ್ನ ಕರ್ಯಾಕ್ ಕುಂತಾರೋ ಬಾರ್ಪ ಧರ್ಮಣ್ಣ ಅಂದ್ರ ನಮಗ ಯಾಕೋ ಏನು ಅಂತ ಅಂದ ಪ್ರಶ್ನೆ ಮಾಡ್ತಾನ್ರಿ ಧರ್ಮಣ್ಣ ಹಾಗೂ ಹಳೆಯ ಗರುಡ.
ಏನು ಇಷ್ಟನ್ನು ಸೊಕ್ಕಿನಿಂದ ಮಾತನಾಡಿದನೆ ಆ ಧರ್ಮವಂತ ಹಾಗೂ ಅವನ ಅಳಿಯ ಗರುಡ? ಶೆಟ್ಟಿ, ಈಗೇನು ಬರುತ್ತಾರ ಇಲ್ಲವವರು?
ಮೊದಲು ಬಾಳ ಸೊಕ್ಕಿನ ಮಾತಾಡಿದ್ರಿ ದನಿ. ಆವಾಗ ಹೇಳ್ದೆ, ಧರ್ಮಣ್ಣ ನಮ್ ಸಾವ್ಕಾರ ಕರ್ಯಾಕ್ ಕುಂತ ಬಿಟ್ಟಾರಪ್ಪ ತಮ್ಮ, ನಮ್ ಸಾವ್ಕಾರಕ್ ಬಂದ ಸ್ವಲ್ಪ ಭೇಟಿಯಾಗಿ ಹೋಗ ಅಂತ ಅಂದ್ ಹೇಳೇನ್ರಿ.
ಸಾವ್ಕಾರ ಬಂದ ಬಿಟ್ಟು ನೋಡಪ್ಪ ನೆಂದವ್ರ ಮಂದ ಧರ್ಮಣ್ಣ.
ನಮಸ್ಕಾರ ರೀ ಸಾವುಕಾರ್ರಿ.
ನಮಸ್ಕಾರ ಆ ಧರ್ಮವಂತ, ಎಲ್ಲ ಕ್ಷೇಮವಾಗಿ ಇರುವೆಯಾ?
ಆ ದೇವರ ದಯದಿಂದ ಎಲ್ಲರೂ ಕ್ಷೇಮವಾಗಿದ್ದೀವಿ ಸಾವುಕಾರ್ರಿ.
ಏನು, ದೇವರ ದಯೆಯಿಂದ ಕ್ಷೇಮವಾಗಿ ಇರುವೆಯಾ? ಏ ಧರ್ಮವಂತ, ಈ ಕಲ್ಲು ದೇವರ ಮೇಲೆ ನಿನಗೆ ಇಷ್ಟೊಂದು ನಂಬಿಕೆ? ಧರ್ಮವಂತ, ಈ ಕರ್ಮದ ಕಲಿಕಾಲದಲ್ಲಿ ಎಲ್ಲಿರುವನು ಆ ನಿನ್ನ ದೇವರು? ಅವನು ಇದ್ದಿದ್ದೇ ಆದರೆ ಬೆಳಗಿಂದ ಮಧ್ಯಾಹ್ನವರೆಗೂ ಬಿಡದೆ ಬಿಡದೆ ಪೂಜೆ ಮಾಡುವ ಅವರಿಗೆ ಬೇಡಿದ್ದನ್ನೇ ಕೊಟ್ಟಿದ್ದರೆ ಬಡತನನೇ ಇರುತ್ತಿರಲಿಲ್ಲ ಈ ಕಲಿಯುಗದಲ್ಲಿ.
ದೇವರನ್ನು ಪೂಜಿಸೋದು ಐಶ್ವರ್ಯ ಪಡೆದುಕೊಳ್ಳೋ ಐಶ್ವರ್ಯ ಅನಾಶ್ವರ್ಯ ಪಡೆದುಕೊಳ್ಳಲಿಕ್ಕೆ ಇಲ್ಲ. ಇದ್ದ ನಮ್ಮ ಜಮೀನಲ್ಲಿ ದುಡಿಯುವುದು ಊಟ ಮಾಡಲಿಕ್ಕೆ ಸಾಹುಕಾರ್ರಿ. ಈ ಭೂಮಿ ಮೇಲೆ ಏನೇ ನಡೆದರೂ ಆ ದೇವರ ಅಪ್ಪಣೆಯಂತೆ ನಡೆಯುತ್ತದೆ. ಏಕೆ ಸಾಹುಕಾರ್ರಿ, ನಮ್ಮ ಜಮೀನು ಕೊಟ್ಟರೆ ನಿಮಗೇನು ನಷ್ಟವಾಗುತ್ತದೆ?
ದೇವರು ಎಲ್ಲಿರುವರು ಆ ನಿನ್ನ ದೇವರು? ಆ ದೇವರು ಹೇಳಿದ್ದಾನೆ ನಿನಗೆ, ನಿನ್ನ 2 ಎಕರೆ ಭೂಮಿಯನ್ನು ಮಕ್ಕಳ ಶಿಕ್ಷಣಕ್ಕಾಗಿ ಕೊಡು ಎಂದು.
ಆ ದೇವರ ಅನುಗುಣದಿಂದಲೇ ಈ ಜಗವೆಲ್ಲ ಬೆಳಗುತ್ತಿರುವುದು. ಯಾಕೆ ಸಾಹುಕಾರ್ರಿ, ಮಕ್ಕಳ ಶಿಕ್ಷಣಕ್ಕೆ ನಮ್ಮ ಜಮೀನು ಕೊಟ್ಟರೆ ನಿಮಗೇನು ನಷ್ಟವಾಗುತ್ತದೆ?
ನಷ್ಟವಾಗಿದೆ ಧರ್ಮವಂತ, ನಷ್ಟವಾಗಿದೆ. ನನ್ನ 100 ಎಕರೆ ಜಮೀನಿಗೆ ಹೋಗಲಿಕ್ಕೆ ದಾರಿ ಇಲ್ಲ. ನಿನ್ನ 2 ಎಕರೆ ಭೂಮಿಯನ್ನು ನನಗೆ ಬಿಟ್ಟು ಕೊಡು, ನಿನಗೆ 4 ಎಕರೆ ಜಮೀನು ಕೊಡುವೆ. ಮೇಲಾಗಿ ನೀನು ಕೇಳಿದಷ್ಟು ಹಣ ಕೊಡುವೆ.
ತಮ್ಮ ಧರ್ಮಣ್ಣ, ನಿನ್ನ 2 ಎಕರೆ ಜಮೀನು ನಮಗ್ ಕೊಟ್ಟಿ ಅಂದ್ರ ನಮ್ದು 4 ಎಕರೆ ನಿನಗೂ ಕೊಟ್ಟು ಕೈ ತುಂಬ ಹಣ ಕೊಡ್ತೈತಮ್ಮ. ಇನ್ನೊಂದು ಗಟ್ರ ಮಾಡಿಸುವಂತ ಇಲ್ಲಿ ಹಿಂದೆ ಸುಮ್ಮನ ನಮ್ ದನಿಯಾರು ಹೇಳ್ದಂಗ ಕೇಳ.
ಇದ್ದ ನಮ್ಮ ಜಮೀನಲ್ಲಿ ದುಡಿದು ಊಟ ಮಾಡ್ತಾರೆ ವೆಂಕಪ್ಪ ಶೆಟ್ಟಿಯವರೇ. ಮಾನವರು ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ ಎಂಬಂತೆ ಇನ್ನೊಬ್ಬರ ಹಂಗಿನಲ್ಲಿ ಬದುಕುವ ಮತಿ ಇಲ್ಲ. ನೋಡುವುದು ಸಾವುಕಾರ್ರಿ, ನನ್ನ ಜಮೀನು ನನ್ನ ಸೊತ್ತು, ಅದನ್ನು ಕೇಳುವ ಹಕ್ಕು ನಿಮಗಿಲ್ಲ. ಸಾವುಕಾರ್ರಿ, ಈ ಧರ್ಮ ಅಂತ ಒಮ್ಮೆ ಮಾತು ಕೊಟ್ಟರೆ ಅದರಂತೆ ನಡೆದುಕೊಳ್ಳುತ್ತಾನ್ರಿ ಸಾವುಕಾರ್ರಿ. ನೀವು 10 ಎಕರೆ ಜಮೀನು ಕೊಟ್ಟರು ನನ್ನ ಜಮೀನು ನಿಮಗೆ ಮಾತ್ರ ಕೊಡುವುದಿಲ್ಲ.
ನಿನ್ನ ಜಮೀನಿನಲ್ಲಿ ಒಂದು ಹಿಡಿ ಮಣ್ಣು ಲೇ ಧರ್ಮ, ಈ ನಾಡಿಗೆ ದೊರೆಯಾಗಿ ಮೆರೆಯುತ್ತಿರುವ ಈ ನಾಗೇಂದ್ರ ಪ್ರಸಾದನಿಗೆ ಅವಮಾನವೇ? ಏನು ಧರ್ಮವಂತ, ನನ್ನ ಮಾತಿಗೆ ಬೆಲೆ ಕೊಡದಷ್ಟು ಎತ್ತರಕ್ಕೆ ಬೆಳೆದಿ ಅಂತ ಆಯ್ತು. ನೋಡು ಧರ್ಮವಂತ, ನೀನು ನಿನ್ನ ಆದರ್ಶಗಳ ಮಾತನ್ನು ಬಿಟ್ಟು ನಾನು ಹೇಳಿದ್ದನ್ನು ಕೇಳಿದರೆ ನಿನ್ನ ಬಾಳು ಬಂಗಾರವಾಗಬಹುದು. ಇಲ್ಲವಾದರೆ ನಿನ್ನ ಹಾಲಿನಂತ ಸಂಸಾರ ಛಿದ್ರ ಛಿದ್ರ ಮಾಡುವುದು ನನಗೆ ಎಷ್ಟೊತ್ತಿನ ಮಾತು.
ನಿಮ್ಮಿಂದ ನಮ್ಮೇನು ಮಾಡಲು ಸಾಧ್ಯವಿಲ್ಲ ಸಾವುಕಾರ್ರಿ. ನಿಮ್ಮ ಗೊಟ್ಟ ಬೆದರಿಕೆ ಹೆದರುವ ಬೆಪ್ಪ ನಾನಲ್ಲ. ಸಮಾರಂಭದಲ್ಲಿ ಸನ್ಮಾನ ಮಾಡಿಸಿಕೊಂಡು ಸಮಾಜಗಾರಿ ಪಡೆದನಲ್ಲ ಈ ಧರ್ಮವಂತ. ಕೊಟ್ಟ ಮಾತಿನಂತೆ ನನ್ನ 2 ಎಕರೆ ಜಮೀನು ಮಕ್ಕಳ ಶಿಕ್ಷಣಕ್ಕಾಗಿ ಕೊಟ್ಟೇ ಕೊಡ್ತೇನೆ.
ತಮ್ಮ ಧರ್ಮಣ್ಣ, ನೀ ಏನ ಶಂಬರ್ ಕುರ್ಗಿ ಸರ್ದಾರ ಅಲ್ಲೋ ತಮ್ಮ, ಇದ್ದಿದ್ ಕಳ್ಕೊಂಡ ಮಸ್ತರ ಹೋಗಿ ಹಿತ್ಲಾಗ ಹೋಗಿ ಹತ್ತಂತ ಹಂಗ ಆಗ್ಬಾರ್ದಮ್ಮ. ಸುಮ್ಮನೆ ನಮ್ ದನ್ಯಾರ ಹೇಳ್ದಂಗ ಕೇಳ ತಮ್ಮ.
ನೋಡು ಧರ್ಮವಂತ, ಕೊನೆಯಾಗಿ ಒಂದು ಮಾತನ್ನು ಹೇಳುತ್ತೀನಿ ಕೇಳು. ಅತಿಯಾದ ಒಳ್ಳೆತನ, ಅತಿಯಾದ ಪ್ರಾಮಾಣಿಕ ಕತೆ ಈ 21ನೇ ಶತಮಾನದಲ್ಲಿ ಬೆಲೆ ಸಿಗಲಾರದು. ನಿನ್ನ ಆದರ್ಶಗಳ ಮಾತನ್ನು ಬಿಟ್ಟು ನಾನು ಹೇಳಿದ್ದನ್ನು ಕೇಳಿದರೆ ನಿನ್ನ ಬಾಳು ಬಂಗಾರವಾಗಬಹುದು. ಇಲ್ಲದಿದ್ದರೆ ನಿನ್ನ ಹಾಲಿನಂತ ಸಂಸಾರ ಛಿದ್ರ ಛಿದ್ರ ಮಾಡುವುದು ಎಷ್ಟೊತ್ತಿನ ಮಾತು.
ನಿಮ್ಮ ಎಚ್ಚರದ ಮಾತಿಗೆ ಹೆದರಲ್ಲ ಧರ್ಮವಂತ. ನೋಡು ನಾಗೇಂದ್ರ ಪ್ರಸಾದ್, ನಿನಗೆ ಕಡೆದಾಗಿ ಹೇಳ್ತೇನೆ ಕೇಳು. ನನ್ನ ಜಮೀನಲ್ಲಿ ಹಿಡಿ ಮಣ್ಣು ಕೂಡ ಸಿಗುವುದಿಲ್ಲ. ಏ ಏನ್ ಮಾಡ್ಕಂತಿ ಮಾಡ್ಕೊಳ್ಳಿ.
ನಿನ್ನ ಜಮೀನಿನಲ್ಲಿ ಒಂದು ಹಿಡಿ ಮಣ್ಣು. ಲೇ ಧರ್ಮ್ಯ, ಈ ಊರನ್ನ ಕೊಂಡುಕೊಳ್ಳುವ ಈ ನಾಗೇಂದ್ರ ಪ್ರಸಾದನ ಒಡೆಯನಿಗೆ ಸೊಕ್ಕಿನಿಂದ ಮಾತನಾಡುತ್ತಿರುವೆ ಅಂದ ಮೇಲೆ ಆ ನಿನ್ನ ಜಮೀನು ಪಡೆಯದೆ ಹೋದರೆ ನನ್ನ ಹೆಸರು ನಯವಂಚಕ ನಾಗೇಂದ್ರ ಪ್ರಸಾದನೇ ಅಲ್ಲ.
ನಮ್ಮ ಜಮೀನನ್ನು ಪಡೆಯೋದಕ್ಕೆ ನೀನೇನು ನಮ್ಮ ರಕ್ತಕ್ಕೆ ಹುಟ್ಟಿದವನ್ಯಾರು? ಲೇ ನಾಗ, ನಮ್ಮ ಜಮೀನಿನ ಮೇಲೆ ಕಣ್ಣು ಇಟ್ಟಿದ್ದೆ ಆದ್ರೆ ನಿನ್ನ ಕಣ್ಣಲ್ಲೇ ಕೀಳುವೆ, ಎಚ್ಚರ.
ಲೇ ಗರುಡ, ನನ್ನ ಮನೆಗೆ ಬಂದು ನನಗೆ ಸೊಕ್ಕಿನಿಂದ ಮಾತನಾಡಬೇಡ. ಮಾತಿನಲ್ಲಿ ಹಿಡಿತವಿರಲಿ, ಹಿಡಿತ ತಪ್ಪಿದರೆ ಈ ನಾಗೇಂದ್ರ ಪ್ರಸಾದನ ಕೈಯಲ್ಲಿ ನಿನ್ನ ಅಂತ್ಯ
ಅಂತ. ಈ ಗರುಡ ಏನು ಮಾಡೋಕ್ಕಾಗೋದಿಲ್ಲ. ಅಂತ್ಯ ಮಾಡಲು ಆತುರ ಪಟ್ಟರೆ ಆಹುತಿ ಆಗುವೆ ಈ ಗಂಡುಗಲಿ ಗರುಡನ ಕೈಯಲ್ಲಿ. ನೋಡು ಸಾಹುಕಾರ, ಮನುಷ್ಯರಿಗೆ ಎಷ್ಟೇ ಸಂಪತ್ತು ಇದ್ದರೂ ಸರಳತೆ ಮಾತ್ರ ಒಳ್ಳೆ ಗೌರವ ತಂದು ಕೊಡುತ್ತದೆ. ಏಕೆಂದರೆ ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಆದರೆ ಸರಳತೆಗೆ ಬೆಲೆ ಕಟ್ಟಲಾಗೋದು. ನಿನ್ನ ಸಂಪತ್ತಿನಿಂದ ನಮ್ಮನ್ನು ಕೊಂಡುಕೊಳ್ಳಬೇಕು ಎನ್ನುವುದಾದರೆ ಅದು ನಿನ್ನ ಮೂರ್ಖತನ.
ನಾವು ಕೊಟ್ಟರೆ ತಾನೇ ಅವನು ಕೊಂಡುಕೊಳ್ಳೋದು. ನಾವೇ ಕೊಡ್ತಿದ್ರೆ ಇವನು ಏನು ಮಾಡಲು ಸಾಧ್ಯ ಗರುಡ? ನಾ ಹೇಳ್ದಲ್ಲ ಹೇಳ್ದಲೆ ನಡೆ ಹೋಗೋಣ.
ಆಯ್ತು ಮಾಮ, ನೀವು ಮನೆಗೆ ನಡೆಯಿರಿ, ನಾನು ಹೊಲಕ್ಕೆ ಹೋಗಿ ಬರುತ್ತೇನೆ.
ತಮ್ಮ ಗರುಡ, ನಿಮ್ಮ ಮಾವಗ ಬುದ್ಧಿ ಇಲ್ಲಂದ ನಿನಗೂ ಬುದ್ಧಿ ಇಲ್ಲನ ತಮ್ಮ? ಅಲ್ಲ, ಬಯಸಿ ಬಂದಿದ್ದ ಭಾಗ್ಯಲಕ್ಷ್ಮಿನ ಕಾಲಲ್ಲಿ ಓದಿಬೇಡ ತಮ್ಮ. ಇನ್ನೊಂದು ಪೈಖಾನಿ ಕಟ್ಟಿಸುವಂತೆ ಅಂತ. ಇಲ್ಲ ಅಂದ್ರೆ ನಮ್ಮ ದನಿಯರ್ ಕೈಯಾಗ ಆಹುತಿ ಆಗದಂತ್ರು ಗ್ಯಾರಂಟಿನ ನೀನು.
ಲೇ ಶೆಟ್ಟಿ, ಉರಿಯುವ ಬೆಂಕಿಗೆ ತುಪ್ಪ ಸುರಿದು ಮರೆಯಲ್ಲಿ ನಿಂತು ನೋಡುವ ನಿಮ್ಮಂತವರಿಂದಲೇ ರಾಮರಾಜ ಆಗಬೇಕಾದ ನಾಡು ರಾವಣ ರಾಜ ಆಗಿರೋದು. ಲೇ ಶೆಟ್ಟಿ, ಈ ಸಾಹುಕರನು ಎಂಜಲ ತಿಂದ ಬದುಕುವ ನಾಯಿ ನೀನು. ನನಗೆ ಬುದ್ಧಿ ಹೇಳಲು ಬರಬೇಡ. ಈ ನಿಮ್ಮ ಸಾಹುಕಾರ ಕೊಡುವ ಹಣ ಎಲ್ಲ ತೂಣ ಸಮಾನ. ನಾನಿನ್ನ ಬರ್ತೇನೆ.
ಏ ಗರುಡ, ನಿಂತ್ಕೋ. ನನ್ನ ಮನೆಗೆ ಬಂದು ನಾನು ಕೊಡುವ ಹಣ ನನ್ನ ತುರುಣಕ್ಕೆ ಸಮಾನವೆಂದು ಬಗಳುವಿಯಾ ಬಡವ? ನಿಮ್ಮ ಆಸ್ತಿಯನ್ನು ಹೇಗೆ ಪಡೆಯಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಎಚ್ಚರ ನೋಡು.
ನೋಡು ಸಾಹುಕಾರ, ನಿನ್ನ ಶ್ರೀಮಂತಿಕೆ ದರ್ಪ ತೋರಿಸಲು ಬರಬೇಡ. ಈಗ ಆ ಜಮೀನನ್ನು ಮಕ್ಕಳ ಶಾಲೆ ಕಟ್ಟಿಸಲು ಸರ್ಕಾರಕ್ಕೆ ದಾನವಾಗಿ ಕೊಡ್ತೀವಿ ಅಂತ ಹೇಳಿ ಮಾತು ಕೊಟ್ಟಿರ್ತೇವೆ. ಅದರ ಆಸೆಯನ್ನು ಬಿಟ್ಟ ಬಿಡು, ಅದು ನಿನಗೆ ಶೋಭಿತ ತರುತ್ತದೆ. ಏಕೆಂದರೆ ಹಣವಂತರಾದರೂ ನೀವು ಇಂಥ ಕೆಲಸ ಕಾರ್ಯಕ್ಕೆ ಅಡ್ಡಿಯಾಗೋದು ಭೂಷಣವಲ್ಲ. ಅದರ ಮೇಲೆ ಕಿತ್ತುಕೊಳ್ಳಲು ಬರ್ತೇನೆ ಅಂದ್ರೆ ನಿನ್ನ ಘಟ ಈ ಗರುಡನ ಕೈಯಲ್ಲಿ ಉರುಳುವುದು ಖಂಡಿತ.
ಘಟ.
ಲೇ ಬಚ್ಚ, ಈ ನಾಗೇಂದ್ರ ಪ್ರಸಾದನ ಘಟ ಉಳಿಸುವ ದಿಟ್ಟರು ಯಾರು ಹುಟ್ಟಿಲ್ಲ ಈ ಭೂಮಂಡಲದಲ್ಲಿ. ಈಗ ನೀನು ಇರುವುದು ಈ ನರನಾಗೇಂದ್ರ ಆಸ್ಥಾನದಲ್ಲಿ. ಅಹಂಕಾರದಿಂದ ಮಾತನಾಡಿ ಆಪತ್ತು ತಂದುಕೊಳ್ಳಬೇಡ. ಎಚ್ಚರ, ನಾನು ಬಯಸಿದ್ದನ್ನೇ ಪಡೆಯಬೇಕೆಂಬುದು ಹಠ ನನ್ನದು.
ಹಠ ಇರಬೇಕು, ಆದರೆ ಮತ್ತೊಬ್ಬರ ಗೋಡು ಕಡಿದು ಅವರಿಂದ ಕಿತ್ತುಕೊಳ್ಳುವ ಕೆಟ್ಟ ಚಟ ಇರಬಾರದು. ಕಂಡವರ ಆಸ್ತಿಗೆ ಕೈ ಹಾಕಿದರೆ ಅದೇನು ತುಪ್ಪ ತಿಂದಷ್ಟು ಖುಷಿ ಪಡಬೇಡ ನಾಗೇಂದ್ರ. ಒಂದಲ್ಲ ಒಂದು ದಿನ ತುಪ್ಪ ಕೆಟ್ಟ ದುರ್ವಾಸನೆ ಹೊಡೆದಂತೆ ಈ ನಿನ್ನ ಆಸೆ ಎಂಬ ಶರೀರ, ಸಿರಿತನದ ಶರೀರ ಕೊಳತು ನಾರುವುದು ಖಂಡಿತ.
ತಮ್ಮ ಗರುಡ, ದೇವರು ಒಳ್ಳೆಯವ್ರಿಗೆ ಅದನ, ಕೆಟ್ಟವ್ರಿಗೆ ಅದನ. ಅತಿ ಒಳ್ಳೆಯವನಾಗಿ ಬಾಳ್ತಾನೆ ಅಂದ್ರೆ ತಮ್ಮ ಭಾಳ ಕಷ್ಟ ಐತಿ ಈ ಕಾಲದಾಗ. ಸುಮ್ಮನೆ 2 ಎಕರೆ ಜಮೀನ್ ನಮ್ಮ ಸಾವುಕಾರ ಬಿಟ್ಟು ಕೊಟ್ಬಿಡ್ಲಿ ತಮ್ಮ.
ಶೆಟ್ಟಿ, ಕೊಡುವುದಿಲ್ಲ ಅಂದ್ರೆ ಬಿಡುವುದಿಲ್ಲ ಈ ಕಾಳಿಂಗ ಸರ್ಪ. ಲೇ ಗರುಡ, ದ್ವಾಪರ ಯುಗದಲ್ಲಿ ದಾನಸುರನೆಂದು ಬಿರುದು ಪಡೆದ ಆ ಕರುಣ ಸರ್ವನಾಶವಾಗಿ ಹೋದ. ಅಂತರದಲ್ಲಿ ದಾನ ಧರ್ಮವೆಂದರೆ ಬೆಲೆ ಸಿಗುವುದಿಲ್ಲ, ಬೆಲೆ ಕೊಡುವುದಿಲ್ಲ. ಏನಿದ್ದರೂ ನ್ಯಾಯ ಅನ್ಯಾಯದ ಸಿಂಹಾಸನವನ್ನು ಏರಿ ನಿಮ್ಮಂತರು ನೆಲ ಸಮಾನವಾಗಿ ಹೋಗಿದ್ದಾರೆ. ಅಂತರದಲ್ಲಿ ನೀವು ಭೂಮಿಯನ್ನು ದಾನವಾಗಿ ಕೊಟ್ಟು ದೊಡ್ಡವರ ಮುಂದೆ ದೊಡ್ಡ ಸ್ಥಿತಿ ತೋರಿಸಿಕೊಳ್ಳಿರುವ್ಯಾ?
ದೊಡ್ಡಸ್ತಿಗೆ ತೋರಿಸೋರು ನಾವಲ್ಲ, ಅದು ನಮಗೆ ಬೇಕಾಗಿಲ್ಲ. ಅದು ಏನಿದ್ರು ನಿಮ್ಮಂತರು ತೋರಿಸುವುದು. ಹಿಂದೆ ನಿಮ್ಮಂತ ರಾಜಕಾರಣಿಗಳು ಬಡವರಿಗೆ ಭೂದಾನ ಕೊಡ್ತೇವೆ ಅಂತ ಹೇಳಿ ಮಾತು ಕೊಟ್ಟು ನಂಬಿಸಿ ಮೋಸ ಮಾಡಿದಿರಿ. ಸರ್ಕಾರಕ್ಕೆ ದೊಡ್ಡವರನ್ನು ಹೊಗಳಿಸಿಕೊಂಡಿರುವ ನೀವು ಇತ್ತ ಸರ್ಕಾರಕ್ಕೂ ಅಲ್ಲ, ಬಡವರಿಗೂ ಅಲ್ಲ. ಬಡವಿ ಕೊಚ್ಚಿಕೊಳ್ಳುವ ನಿಮ್ಮಂತ ಶ್ರೀಮಂತರು ಆ ದೊಡ್ಡಸ್ತಿಗೆ ನಮಗೆ ಬೇಕಾಗಿಲ್ಲ ನಾಗೇಂದ್ರ ಪ್ರಸಾದ್.
ಏ ಬದ್ಮಾಸ್, ಬಾಯಿಗೆ ಬಂದಂತೆ ಬೊಗಳುತ್ತಿರುವೆಯಲ್ಲ, ಯಾರೋ ನೀನು? ಸ್ಕೌಂಡ್ರಲ್! ದೊಡ್ಡವರು ಚಿಕ್ಕವರೆಂದು ಅರಿತಿಲ್ಲವೇ ಸ್ಕೌಂಡ್ರಲ್? ಯಾರೋ ನೀನು ಬಿಕಾರಿ?
ಬಾಯಿಗೆ ಬಂದಂತೆ ಬೊಗಳಲು ನನ್ನನ್ನು ನಾಯಿ ಎಂದು ತಿಳಿದುಕೊಂಡಿರುವಲ್ಲ ಶಿಕಾರಿ. ನಿಮ್ಮಂತ ಬಂಡರ ಬಂಡವಾಳ ಬಯಲಿಗೆಳೆದು ನಿಮ್ಮಂತ ಸಮಾಜಘಾತಕರನ್ನು ಸದೆಬಡಿಯಲು ಜ್ವಾಲಾಮುಖಿಯಂತೆ ಭೂಮಿಯಿಂದ ಹೊರಬಂದ ಅಗ್ನಿದ್ದಂತೆ ಈ ಗರುಡ.
ಅಗ್ನಿ! ಗರುಡ, ನಮ್ಮನ್ನು ಸದೆ ಬಡಿಯುವ ಗಂಡದೆಯ ಪುಂಡರು ಯಾರು ಹುಟ್ಟಿಲ್ಲ ಈ ಭೂಮಂಡಲದಲ್ಲಿ. ಲೇ ಗರುಡ, ಸುಮ್ಮನೆ ಕೂಗಾಡಿ ನಮ್ಮ ತಾಳ್ಮೆಯನ್ನು ಕೆಣಕಬೇಡ. ಈ ಕಿರಾತಕ ಕುಲದ ಕೀರ್ತಿರಾಜ್ ಕೋಪಗೊಳ್ಳುವಷ್ಟರಲ್ಲಿ ಸುಮ್ಮನೆ ಇಲ್ಲಿಂದ ಕಾಲು ಕಿತ್ತರೆ ಸರಿ, ಇಲ್ಲವಾದರೆ ಈ ನಿನ್ನ ಕೋಪಿದ ದೇಹವನ್ನು ಇಬ್ಬಾಗಿ ಮಾಡಿಬಿಡುವೆ ಜೋಕೆ.
ಓಹೋ, ಈ ಸಾವುಕಾರ ಸಾಕಿದ ನಾಯಿ ನೀನು. ನನ್ನ ಕೊಬ್ಬಿನ ದೇಹವನ್ನು ಇಬ್ಬಾಗ ಮಾಡಲು ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ. ಎಮ್ಮಿ ಜೊತೆ ಆಕಳ ಸೇರಿ ಹೇಸಿಗೆ ತಿನ್ನುವ ಚಟ ಅದು ಎಲ್ಲಿ ಬಿಡಬೇಕು? ಲೇ ಕೀರ್ತಿರಾಜ್, ನಾವೇ ಸರ್ದಾರರೆಂದು ಸವಾಲು ಹಾಕಲು ಬಂದರೆ ಈ ಪುಂಡ ಹುಲಿಯಿಂದ ನಿಮ್ಮೆಲ್ಲ ರುಂಡ ಹರುವುದು ಖಂಡಿತ.
ಪುಂಡಹುಲಿ ಪುಂಡಹುಲಿ ನಾನೆಂದು ಗಂಡು ಕೊಡಲಿ ತೋರಿಸಿದರೆ ನಾವೇನು ಷಂಡರಂತೆ ಓಡಿ ಹೋಗುತ್ತೇವೆ ಎಂದು ತಿಳಿದಿರುವೇನು ಬಂಡ ಬಡ್ಡಿ ಮಗನೇ? ಈ ನಿನ್ನ ಎದೆಗುಂಡಿಗೆಯನ್ನು ಸೀಳಿ ನಿನ್ನ ಬಿಸಿ ರಕ್ತ ಕುಡಿಯುವ ದೈತ್ಯರು ನಾವು.
ಲೇ ಬಡಪಾಯಿ ನನ್ನ ಮಗನೇ, ಯಾರ ಎದುರಿಗೆ ನಿಂತು ಮಾತನಾಡುತ್ತಿರುವುದು ಎಚ್ಚರವಿರಲಿ. ಇಲ್ಲವಾದರೆ ಈ ನನ್ನ ಬಂದೂಕಿನಿಂದ ಸುಟ್ಟು ಹಾಕಿಬಿಡುವೆ ನಿನ್ನ ಶರೀರವನ್ನು.
ಸುಟ್ಟ ಹಾಕುವುದು ದೂರದ ಮಾತು, ನನ್ನ ದೇಹವನ್ನೇ ಮುಟ್ಟಿ ನೋಡು. ಏನಾಗಿದ ಇದೇ ಕೋಡ್ಲಿಂದ ಕೊಚ್ಚಿ ಹಾಕಿ ಮುಚ್ಚಿ ಬಿಡುವೆ ಈ ಭೂತಾಯಿಯ ಮಣ್ಣಿನಲ್ಲಿ. ನನ್ನನ್ನು ಮುಟ್ಟಿ ನಿನ್ನ ಜೀವಕ್ಕೆ ಕುತ್ತು ತಂದುಕೊಳ್ಳಬೇಡ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಇದ್ದರೆ ಸರಿ, ಇಲ್ಲವಾದರೆ ಕೋಣನಂತೆ ಕಡಿದು ಅನ್ನ ಕೊಡುವ ಈ ಭೂತಾಯಿಗೆ ನೈವೇದ್ಯ ಮಾಡಿಬಿಡುವೆ. ಎತ್ತರ.
ಇದೇನು ಸಾವುಕಾರ್ರಿ, ಯಾರು ಈ ಗರುಡ? ಇದೇನು ಸಾವುಕಾರ್ರಿ, ಯಾರು ಈ ಗರುಡ? ಇವನ ಸೊಕ್ಕಿನ ವರ್ತನೆಗೆ ಕಾರಣವೇನು ಸಾವುಕಾರ್ರಿ?
ಈ ಊರಿನ ನಿಷ್ಠಾವಂತನಾದ ಧರ್ಮವಂತನ ಅಳಿಯ, ಅಂದರೆ ಧರ್ಮವಂತನ ಹೆಂಡತಿಯ ತಮ್ಮ. ನಮ್ಮ 100 ಎಕರೆ ಜಮೀನ ಪಕ್ಕದಲ್ಲಿ 2 ಎಕರೆ ಜಮೀನವಿದೆ. ಆ ಜಮೀನನ್ನು ಮಕ್ಕಳ ಶಿಕ್ಷಣಕ್ಕಾಗಿ ಸರ್ಕಾರಕ್ಕೆ ಬಿಟ್ಟು ಕೊಟ್ಟಿದ್ದಾನೆ. ಆ ಜಮೀನನ್ನು ನನಗೆ ಬಿಟ್ಟು ಕೊಡು, ನಿನಗೆ 3 ಕಟ್ಟು ಕೊಡುತ್ತೇನೆಂದರು ಒಪ್ಪಲಿಲ್ಲ ಸೊಕ್ಕಿನ ಸೂಳೆ ಮಗ. ಕೀರ್ತಿರಾಜ್, ನೀನು ಏನು ಮಾಡುತ್ತೀಯೋ ನನಗೆ ಗೊತ್ತಿಲ್ಲ. ನೀನೇನು ಮಾಡುತ್ತೀಯೋ ನನಗೆ ಗೊತ್ತಿಲ್ಲ. ನಿನಗೇನು ಸಹಾಯ ಬೇಕು ನಾನು ಕೊಡಲಿಕ್ಕೆ ಸಿದ್ಧ. ಒಟ್ಟಿನಲ್ಲಿ ಅವರ ನಿರ್ನಾಮ ಆಗಲೇಬೇಕು.
ಯಪ್ಪ ತಮ್ಮ ಕೀರ್ತಿರಾಜಪ್ಪ, ಯಾ ಗರುಡನ್ ಸೊಕ್ಕು ಭಾಳ ಐತ್ರಿ, ಹೆಂಗಾರ ಮಾಡಿ ಅವನ್ನ ಸೊಕ್ಕ ಅಡಗಸಕಬೇಕಲ್ರಿ ಅಂತೀನಿ.
ಅವನ ವಿಷಯ ನನಗೆ ಬಿಡಿ ಸಾವುಕಾರ್ರಿ. ಈ ಕೀರ್ತಿರಾಜ್ ಬಾಣ ಹೂಡಿ ಯುದ್ಧಕ್ಕೆ ನಿಂತರೆ ಎದುರಾಳಿಯ ಎದೆ ಬಗೆದು ಅವನ ಬಿಸಿ ರಕ್ತ ಕುಡಿಯುವ ಕಿರಾತಕ ಈ ಕೀರ್ತಿರಾಜ್.
ಲೇ ಗರುಡ, ಕಂಡ ಕಂಡವರ ರುಂಡ ಕತ್ತರಿಸುವ ರೌಡಿ ನಾನಾಗಿರುವಾಗ ನಮಗೆ ಪ್ರಾಣದ ಭಯ ಹಾಕುವೆಯಾ? ಯಾರ ಪ್ರಾಣ ಯಾರ ಕೈಯಲ್ಲಿದೆ ಎಂದು ನಾನು ನಿನಗೆ ತೋರಿಸುತ್ತೇನೆ. ಹಾ ಸಾವುಕಾರ್ರಿ, ಒಳಗೆ ನಡೆಯಿರಿ, ವಿಚಾರ ಮಾಡೋಣ.
ನಡೀರಿ ಕಿತ್ರ ಹೋಗ ನಡ್ರಿ.
ಸಟ್ಟೆ.
ಒಗಿಬ್ಯಾಡ್ರಿಪ್ಪ, ಕಲ್ಲು ಒಗಿಬ್ಯಾಡ್ರಿ. ಊಟ ಮಾಡಿ ಒಂದು ವಾರ ಆತ, ಒಂದ್ ರೊಟ್ಟಿ ಕೊಡ್ರಿ ಈ ಹುಚ್ಚಗ. ಕಲ್ಲು ಒಗಿತೀರಲ್ಲೋ ಯಪ್ಪ, ನಿಮ್ಮನ್ ಏನ್ ಕೇಳೇನ್ರಿ? ಊಟ ಕೊಡ್ರಿ ಅಂದ್ರ ಬಡಗಿ ತಗೊಂಡ್ ಹೊಡಿತೀರಿ. ನಿಮಗ ಕರುಣೆನ ಇಲ್ಲೇನು ಯಪ್ಪ? ಯವ್ವ ತಾಯಿಗಳ, ನೀವಾರ ಒಂದು ತುತ್ತು ಊಟ ಕೊಡ್ರಿ, 4 ದಿವಸ ಬದುಕ್ತೇನಿ. ಈ ಹುಚ್ಚ ಭೂಮಿಗೆ ಭಾರ ಆಗಿರಬಾರ್ದು ಅಂತೀರೇನೋ? ನಾ ಯಾವ ಜನ್ಮದಾಗ ಪಾಪ ಮಾಡೇನೋ ಏನೋ, ಈ ಜನ್ಮದಾಗ ಅನುಭವಿಸ್ಬೇಕಾಗೈತಿ. ಜೀವನ ಅಂದಷ್ಟು ಸುಲಭವಲ್ಲ. ಕೆಲವೊಮ್ಮೆ ನಾವು ಏನೇ ತಪ್ಪು ಮಾಡದೇ ಇದ್ರೂ ಕೂಡ ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ಇದು ನ್ಯಾಯವಂತರ ಕಾಲ ಅಲ್ಲ, ಇದೆಲ್ಲ ಅನ್ಯಾಯದಿಂದ ಬದುಕುವ ಕಾಲ. ನ್ಯಾಯವಂತನಾಗಿ ಬಾಳುತ್ತೇನೆಂದರೆ ನನ್ನ ಪಾಲಿನಂತೆ ಸಮಾಜ ಸೇವೆ ಮಾಡುತ್ತಿದ್ದ ನನಗೆ ಹುಚ್ಚನೆಂಬ ಪಟ್ಟ ಕಟ್ತಾರ. ಈ ಯಾಕೆ ಹುಚ್ಚಾದ ಅಂತ ಅನ್ಬ್ಯಾಡ್ರಿ. ನಾನಾ ಹುಚ್ಚ, ನಾನಾ ಹುಚ್ಚ ಅಲ್ಲಲ್ಲ, ನಾ ಹುಚ್ಚ ಅಲ್ಲ. ಈ ಜಗವೇ ಒಂದು ಹುಚ್ಚರ ಸಂತೆ.